ಮನುಷ್ಯರು ಮಲಗಕ್ಕೆ ಭೂಮ್ತಾಯಿ ಮಂಚ, ಕೈ ಹಿಡ್ದ ನಂಜೆ ನಗ ನಗದ ಉಪ್ಪುಗಂಜಿ ಕೊಟ್ರಾಯ್ತು ರತ್ನದ ಪರ್ಪಂಚ.
ಯಾರಿಗ್ ಬೇಕು ಈ ಪ್ರಪಂಚ? ಯಾವ ನನ್ ಮಗಂಗ್ ಬೇಕು ಈ ಜೀವನ? ಈ ಪ್ರಪಂಚದಲ್ಲಿ ದುಡ್ಡಿದ್ರೆ ಮಾತ್ರನೇ ಬೆಲೆ, ದುಡ್ಡಿಲ್ಲ ಅಂದ್ರೆ ಎಲ್ಲರೂ ಎಲ್ಲರೂ ಕೇರ ಫುಟ್ಪಾತ್, ಕೇರ ಫುಟ್ಪಾತ್. ನನ್ನ ಹೆಂಡ್ತಿನ ಹೋಗಿ ನಿನ್ನ ಅಣ್ಣನ ಹತ್ರ ಹಣ ಕೇಳಿ ಅಮೌಂಟ್ ಇಸ್ಕೊಬಾ ಅಂದ್ರೆ, ರೀ ನಾನು ನನ್ನ ಅಣ್ಣನ ಹತ್ರ ಕೇಳಲ್ಲ ರೀ, ನನ್ನನ್ನು ಸಾಯಿಸ್ಬಿಡ್ರಿ ಅಂತಾಳೆ. ಯಾವ ನನ್ನ ಮಗನ್ ಬೇಕು ಅಂತ ಕುಲ್ಗಟ್ಟೆ ಹೆಂಡ್ತಿ. ಈ ನನ್ನ ಕಷ್ಟನ ಕೇಳೋರು ಯಾರಪ್ಪ ದೇವ್ರೇ?
ಸತ್ಯಣ್ಣ, ಸತ್ಯಣ್ಣ, ನೀನ್ ಕುಡ್ದಿದ್ಯಾ? ಹಾ, ನೀನ್ ಕುಡಿತಾ ಇದೀಯ ಸತ್ಯಣ್ಣ?
ಓ ಸುಂದ್ರ ಸುಂದ್ರ ಸುಂದ್ರ, ನನ್ ಭಿಕಾರಿಯಾಗಿ ಹೋಗ್ಬಿಟ್ರೆ ಕಣ ಸುಂದ್ರ, ಎಲ್ಲಾನು ಕಳ್ಕೊಂಡ್ ಭಿಕಾರಿಯಾಗಿ ಹೋಗ್ಬಿಟ್ರೆ ಕಣ ಸುಂದ್ರ.
ಸತ್ಯಣ್ಣ, ಏನ್ ಮಾತಾಡ್ತಾ ಇದ್ದೀರಾ?
ಹ್ಞೂ ಕಣೋ, ನನ್ನ ಹಣ, ನಾನ್ ಸಂಪಾದನೆ ಮಾಡಿದ್ದ ಆಸ್ತಿ ಎಲ್ಲನೂ ರೇಸಲ್ಲಿ ಕಳ್ದಾಕ್ಬಿಟ್ಟೆ. ಅಷ್ಟೇ ಅಲ್ಲ ಕಣೋ ಸುಂದ್ರ, ಇದ್ದಿದ್ದೊಂದೇ ಒಂದ್ ಮನೆ, ನಾನ್ ಕಷ್ಟಪಟ್ಟು ಸಂಪಾದನೆ ಮಾಡಿದ ಮನೆ, ಅದನ್ನು ಆ ಸಾಹುಕಾರನ್ ಬಾಯಿಗೆ ಹಾಕ್ಬಿಟ್ಟು ಅದ್ರಲ್ಲಿ ಬಂದ ದುಡ್ಡಲ್ಲಿ ರೇಸ್ ಆಡಿ ಅದನ್ನು ಕಳ್ಕೊಂಡ್ಬಿಟ್ಟೆ ಕಣೋ, ಕಳ್ಕೊಂಡ್ಬಿಟ್ಟೆ.
ಸತ್ಯಣ್ಣ, ನೀನು ಕುಡ್ದಿದ್ಯಾ? ಅದಕ್ಕೆ ಏನೇನೋ ಮಾತಾಡ್ತಾ ಇದ್ಯಾ? ನಡಿ ಮನೆಗೆ ಹೋಗುವ.
ಲೋ ಫುಲ್ ಕುಡ್ದಾಗ್ಲೇ ಕಣ ಸತ್ಯ ಆಚೆಗೆ ಬರೋದು. ನಿಜ ಹೇಳ್ತಾ ಇದೀನಿ ಸುಂದ್ರ, ಎಲ್ಲಾನು ಕಳ್ಕೊಂಡ್ ಬೀದಿಗೆ ಬಂದ್ಬಿಟ್ಟೆ. I am care footpath, care footpath.
ಸತ್ಯಣ್ಣ, ನೀವ್ ಹೇಳ್ತಾ ಇರೋ ಮಾತು ಸತ್ಯ ಆಗ್ಬೇಕಾದ್ರೆ ಮೊನ್ನೆ ನನ್ಗೊಂದು ವಿಚಾರ ಹೇಳಿದ್ರಿ ಗೊತ್ತಾ? ನಾನು ಫ್ರೀಯಾಗಿದ್ದಾಗ ಸಿಕ್ಕಿ ನಿನ್ನ ಹತ್ರ ಮಾತಾಡ್ತೀನಿ ಅಂತ, ಅದನ್ನ ಹೇಳಿ ನೋಡುವ.
ಬಾಯ್ಲಿ ಆ ಕೊಲೆ ವಿಷಯನ.
ಹಾ, ನಿಜ ಸತ್ಯಣ್ಣ. ಇವಾಗ ನೀವ್ ಹೇಳಿದ್ರಲ್ಲ ಕುಡ್ದಾಗ ನಿಜಾನೇ ಮಾತಾಡೋದು ಅಂತ, ಸತ್ಯನೇ ಹೇಳ್ತಾ ಇದ್ದೀರಾ ನೋಡಿ. ಅದೇ ವಿಚಾರನೇ ನಾ ಕೇಳಿದ್ದು.
ಅದನ್ನ ನಿನ್ನ ಹತ್ರ ಗುಟ್ಟಾಗಿ ಹೇಳ್ತೀನಿ ಬಾ. ಸುಂದ್ರ, ನಾನಿಷ್ಟು ವರ್ಷ ಈ ಐಷಾರಾಮಿ ಜೀವನ ಬದುಕ್ತಾ ಇದೆ ಅಂತಂದ್ರೆ ಅದಕ್ಕೆ ಕಾರಣನೇ ನಾನು ಅವತ್ತು ಮಾಡಿದ್ದ ಒಂದೇ ಒಂದು ಕೊಲೆ, ಒಂದೇ ಒಂದು ಕೊಲೆ. ಆ ಒಂದು ಕೊಲೆ ನನ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು ಕಣೋ, ನನ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ದೇವನ ಹುಡುಗ ಅವತ್ ಬ್ರೀಫ್ ಕೇಸಲ್ಲಿ 50 ಲಕ್ಷ ಹಣ ಬ್ಯಾಂಕಿಂದ ಡ್ರಾ ಮಾಡ್ಕೊಂಡು ತಗೊಂಡೋಗ್ತಾ ಇದ್ದ. ಅವನನ್ನೇ ಫಾಲೋ ಮಾಡಿದ್ ನಾನು ಅವನ ಹಿಂದೆನೇ ಹೋದೆ. ಅವನಿನ್ನೇನೋ ಮನೆಗೆ ಹೋಗ್ಬೇಕನ್ನಷ್ಟ್ರಲ್ಲಿ ಯಾರು ಇಲ್ಲದೆ ಇರೋ ಸಮಯನ ನೋಡಿ ಅವನನ್ನ ಗುಂಡಾಕಿ ಉಡಾಯಿಸಿ ಅಲ್ಲಿದ್ದಿದ್ದ 50 ಲಕ್ಷ ಹಣನ ಎತ್ಕೊಂಡು ಪರಾರೆ. ಹಾ 50 ಲಕ್ಷ ಹಣ ನನ್ನ ದಿಕ್ಕನ್ನೇ ಬದಲಾಯಿಸ್ಬಿಡ್ಕಣ ಸುಂದ್ರ. ಈ ವಿಷಯನ ಯಾರ ಹತ್ರನೂ ಬಾಯ್ ಬಿಡ್ಬೇಡ. ಒಂದ್ ವೇಳೆ ಬಿಟ್ಟೆ ಅನ್ಕೋ, ಪಾಪ ಕಣ, ಇನ್ನು ಮುಗ್ಧ.
ನಾನು ಇವ್ರನ್ನ ಏನೋ ಅಂತ ತಿಳ್ಕೊಂಡಿದ್ದೆ, ಭಾರಿ ಗುಂಡಿಗೆ ಇರೋ ಮನ್ಸ ಇವನು. ಸತ್ಯಣ್ಣ ನಡೀರಿ, ಇರ್ಲಿ ಮನೆಗೆ ಹೋಗೋಣ.
ಹೋಗ್ಲೇಬೇಕು ಪಾಪ ಕಣೋ. ನಾನ್ ಮುದ್ದಾದ ಹೆಂಡತಿ ಕಾಯ್ತಿರ್ತಾಳೆ ತಾನೆ.
ಹೌದು ಸತ್ಯಣ್ಣ, ಬನ್ನಿ.
ನನ್ ಮಾತನ್ನ ಕೇಳೋದೇ ಇಲ್ಲ ಅಂತಾಳೆ. ಇವಾಗ ನೋಡು, ಅವಳ ಮನೆಗೆ ಹೋಗಿ ಹೆಂಗ್ ಅವಳು ಬುದ್ಧಿ ಕಲ್ಸಿ ಪಾಠ ಕಲಿಸ್ತೀನಿ ಅಂತ. ಅವಳಾಡೋ ಅಷ್ಟು ಆಟಕ್ಕೂ ಇವತ್ತು ಪುಲ್ ಸ್ಟಾಪ್ ಇಡ್ತೀನಿ. ಆದ್ರೆ ಚಿನ್ನ, ನೀನ್ ಮಾತ್ರ ಈ ಕೊಲೆ ವಿಷಯನ ಯಾರ ಹತ್ರನೂ ಬಾಯ್ ಬಿಡ್ಬಾರ್ದು. ಮೈಂಡೆಡ್
ಎಲ್ಲಾದ್ರೂ ಉಂಟೆ? ಬನ್ನಿ ಸತ್ಯಣ್ಣ, ಮನೆಗೆ ಹೋಗೋಣ.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲನಗೊಳ್ಳೆ ನಿರವೆಲ್ಲ ಅಡಿಗೆ, ಯಾರಿಗೆ ಯಾರು.
ಇವನು ಹೇಳ್ತಿರೋ ವಿಚಾರಕ್ಕೂ ಆ ರಿಪೋರ್ಟರ್ ನನಗೆ ಕೊಟ್ಟಿರೋ ಸಾಕ್ಷಿಗೂ ಏನೋ ಲಿಂಕ್ ಆಯ್ತಾ ಇದೆ. ಇವನೇ ಸಾಯಿಸಿದಾನೋ ಇಲ್ಲ ನಾನೇ ಸಾಯಿಸಿದ್ದೀನಿ ಅಂತ ಹೇಳ್ತಿದ್ದಾನೋ, ಏನೋ ಇದೆ. ಈ ಕೊಲೆ ಮಾಡಿರೋನು ಖಂಡಿತ ಇವನೇ ಇರಬೇಕು. ಇರ್ಲಿ, ಗೊತ್ತಾಗೇ ಗೊತ್ತಾಗುತ್ತೆ.